ಏನು ಪಾದವೋ, ಎಂತ ಪಾದವೋ, ಎಷ್ಟು ಸುಂದರ ಪಾದವೋ, ಪರಮ ಪಾವನವಾದ ಶಿರಡಿ ಸಾಯಿನಾಥನ ಪಾದವೋ. ಸೊ ಈ ಲೈನ್ ಹೇಳಿತ್ತಲ್ಲ, ಗೊತ್ತಾಯ್ತಲ್ಲ ನಿಮಗೆ, ಸಾಯಿಬಾಬನ ಪಾದಕ್ಕೆ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಎಲ್ಲೆಲ್ಲೂ ಅಲ್ಲ, ದಾವಣಗೆರೆಲೇನೆ. ದಾವಣಗೆರೆ ಎಲ್ಲ ವಿಷಯಗಳೂ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದು ಬಂದ್ಬಿಟ್ಟು ಏಪ್ರಿಲ್ 14, 15 ಅಟ್ ಪ್ರೆಸೆಂಟ್. ಇವತ್ತು ನಾಳೆ ಯಾರ್ಯಾರಿಗೆ ಆಗುತ್ತೋ ದರ್ಶನ ಮಾಡಲಿಕ್ಕೆ ದಯಮಾಡಿ ಎಲ್ಲರೂ ಪಾಲ್ಗೊಳ್ಬೋದು. ಏನಪ್ಪ ವಿಶೇಷ ಅಂದರೆ, ಈ ಸಾಯಿಬಾಬಾ ಮಂದಿರದಲ್ಲಿ ಶಿರಡಿಯಿಂದ ಸಾಯಿಬಾಬಾ ಅವರು ಬಳಸ್ತಿದ್ದಂತಹ, ಅಂದರೆ ಅವರ ಜೀವಿತಾವಧಿಯಲ್ಲಿ ಬಳಸ್ತಿದ್ದಂತಹ ಪಾದಿಕೆಗಳು ಈಗ ಶಿರಡಿಯಿಂದ ದಾವಣಗೆರೆಗೆ ಬಂದಿದೆ. ಸೊ ಇದನ್ನು ನಾವು ಇವತ್ತು ಮತ್ತು ನಾಳೆ ಹೋಗಿ ದರ್ಶನ ಮಾಡ್ಕೊಂಡು ಬರಬಹುದು. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಕ್ಲಿಯರಾಗಿ ನೋಡ್ಬೋದು. ಇನ್ನೊಂದು ನೆನಪಿರಲಿ, ಬೆಳಗ್ಗೆ ಆದರೆ ರಶ್ ತುಂಬ ಕಡಿಮೆ ಇರುತ್ತೆ, 8ರಿಂದ 10, 11ರವರೆಗೂ. ಅದಾದಮೇಲೆ ತುಂಬ ಜನ ಆಗ್ತಾರೆ. ಅದ್ರೊಳಗೆ ಹೋಗಿ ಬಂದರೆ ತುಂಬ ಒಳ್ಳೆಯದು. ವಯಸ್ಸಾಗಿರೋರಾಗಲಿ, ಯಾರಾಗಲಿ, ಮಕ್ಕಳು ಇರೋರಾಗಲಿ ಬೇಗ ಹೋಗಿ ಬರ್ಬೋದು. ಮತ್ತೆ ಕ್ಯೂ ತುಂಬ ದೊಡ್ಡದಾಗ್ಬಿಟ್ರೆ ಹೋಗೋದು ತುಂಬ ಕಷ್ಟ. ಸೊ ಇದು ನ್ಯೂಸ್ ಪೇಪರಲ್ಲಿ ಕೂಡ ಅನೌನ್ಸ್ ಆಗಿದೆ. ನಾವು ಹೋದಾಗ ಜನ ಕಡಿಮೆನೇ ಇತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಆದರೆ ಮೋಸ್ಟ್ ಪ್ರಿಫರಬಲಿ, ಬಿಸಿಲು ಇರೋದಿಲ್ಲ ಮತ್ತು ನಿಮಗೆ ಬೇಗ ರನ್ನಿಂಗ್ ಕ್ಯೂ. ರನ್ನಿಂಗ್ ಕ್ಯೂ ಅಂದರೆ ಗೊತ್ತಲ್ಲ, ಹೋಗಿದ ತಕ್ಷಣ ಕಾಯೋದಿರೋದಿಲ್ಲ. ಕ್ಯೂ ಇರುತ್ತೆ, ಬಟ್ ಮುಂದಕ್ಕೆ ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವು ಆರಾಮ್ ಹೋಗ್ಬೋದು, ದರ್ಶನ ಮಾಡ್ಕೊಂಡು ಬರ್ಬೋದು. ಸೊ ನಾವು ಹೋದಾಗ ಇಷ್ಟೇ ಕ್ಯೂ ಇದ್ದಿದ್ದು. ನಾನು ನಿಮ್ಗೆ ತೋರಿಸಿದ್ನಲ್ಲ, ಸ್ವಲ್ಪನೇ ಕ್ಯೂ ಇದ್ದಿದ್ದು, ಬೇಗ ಆಯಿತು. ಸೊ ನಿಮಗೆ ಕಾಣಿಸ್ತಿದೆ ಅಲ್ಲ ಪಾದಿಕೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಆಶೀರ್ವಾದ ತಗೊಳ್ಳಿ. ಈ ಥರ ಚಿಕ್ಕ ಚಿಕ್ಕ ಪಾಪುಗಳು ಕೂಡ ಬಂದಿದ್ರು. ಇದೆಲ್ಲ ಆಯಿತು. ಬೆಳಗ್ಗೆ ಪ್ರಸಾದ ಇರುತ್ತೆ, ಮಧ್ಯಾಹ್ನನೂ ಊಟ ಇರುತ್ತೆ ದೇವಸ್ಥಾನದ ವತಿಯಿಂದ. ನೀವು ಯಾವಾಗ ಹೋದ್ರೂ ಪ್ರಸಾದ ಸ್ವೀಕರಿಸ್ಕೊಂಡು ಬರಬಹುದು. ಸೊ ನೋಡ್ರಿ, ಈ ಥರ ಆರತಿ ಕೂಡ ಮಾಡಿದ್ರು. ಇದು ಆರತಿ ಮಾಡಿದ್ದು ನಮ್ಮ ಫ್ರೆಂಡ್ ಕಳ್ಸಿದ ವಿಡಿಯೋ. ನಾವು ಹೋದಾಗ ಆರತಿ ಮಾಡ್ತಿರ್ಲಿಲ್ಲ, ಅದನ್ನು ಕೂಡ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಇನ್ಕ್ಲೂಡ್ ಮಾಡಿದೆ. ಇನ್ನು ಮಿಕ್ಕಿದ್ದೆಲ್ಲ ನಾವು ಹೋದಾಗಿನ ವಿಡಿಯೋ. ಸೊ ಇವತ್ತಿನ ವಿಡಿಯೋ ಸಾಯಿಬಾಬಾ ಮಂದಿರದ್ದು. ಸೊ ನಾವು ಶಿರಡಿ ಪಾದಿಕೆಗಳನ್ನ ಶಿರಡಿಗೆ ಹೋಗಂತೂ ನೋಡೋಕ್ಕಾಗಲ್ಲ. ಸೊ ದಾವಣಗೆರೆಯಲ್ಲಿ ಇರೋರು ಅತಿ ಸುಲಭವಾಗಿ ದಾವಣಗೆರೆಯಲ್ಲೇ ಬಂದಿರೋದ್ರಿಂದ ಆರಾಮಾಗಿ ಹೋಗಿ ನಡ್ಕೊಂಬರ್ಬೋದು. ನಾಳೆ ಒಂದೇ ದಿನ ಅವಕಾಶ ಇರೋದು, 8ರಿಂದ 10 ಇರುತ್ತೆ ರಾತ್ರಿವರೆಗೂ. ಇವತ್ತು ಕೂಡ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ಯಾರು ಸಾಧ್ಯವಾದರೂ ಹೋಗಿ ಬರ್ಬೋದು. ಸೊ ನೋಡ್ರಿ, ಆದಷ್ಟು ಜನ ಕಡಿಮೆ ಇದ್ದಾಗ ಹೋದ್ರೆ ನಿಮಗೂ ಹೋಗಿ ಬರೋಕ್ಕೆ ಸಮಾಧಾನ ಆಗುತ್ತೆ. ಇನ್ನು ಆರತಿ ಟೈಮ್ ಅಂತೂ ತುಂಬ ಜನ ಇರ್ತಾರೆ, ನಿಮಗೆ ಗೊತ್ತಿರೋ ವಿಚಾರನೇ, ಅದನ್ನು ಹೊಸದಾಗಿ ನಾನು ಹೇಳೋದೇನು ಬೇಕಾಗಿಲ್ಲ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಲ್ಲೆಲ್ಲ ಕವರ್ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಭಕ್ತಾದಿಗಳು ತುಂಬ ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ವಿಡಿಯೋ ಮಾಡೋಕ್ಕೆ ಬೈತಾರೆ, ಮೂವ್ ಆಗ್ರಿ ಮೂವ್ ಆಗ್ರಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇಷ್ಟೇ ಮಾಡಿದ್ದೀನಿ. ಇದು ಭಜನೆ ಮಾಡ್ತಿದ್ರು ಅವ್ರದ್ದು. ಸೊ ಇವ್ರದ್ದು ಸಾಂಗ್ ಕೇಳಿ, ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಸಪ್ರೇಟ್ ವೆಹಿಕಲ್ ಇರಬೇಕು.